ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ಈ ದಿನ ಮತ್ತೊಬ್ಬ ವ್ಯಕ್ತಿ ಪರಿಚಯನ ನಿಮ್ಮ ಮುಂದೆ ಹೊತ್ತು ಬಂದಿದ್ದೀನಿ. ಇವರು ಮೂಲತಃ ಬಂದು ಧಾರವಾಡ ಜಿಲ್ಲೆ ಹುಬ್ಳಿ ತಾಲೂಕಿನವರು. ಹುಬ್ಳಿ ಕಿಮ್ಸ್ ಹಾಸ್ಪಿಟ್ಲಿನಲ್ಲಿ ಇವರು ಆಪ್ತ ಸಮಾಲೋಚಕರಾಗಿ ಅಥವಾ ಕೌನ್ಸಿಲರ್ ಆಗಿ ಇವರು ಕೆಲಸ ಮಾಡ್ತಾಯಿದ್ದಾರೆ. ಇವರ ಹೆಸರು ಬಂದು ಉಷಾ ಬೆಳ್ಳಟ್ಟಿ ಅಂತೇಳಿ. ಇವರು ಬಂದು ಸಾಹಿತ್ಯ ಕ್ಷೇತ್ರದಲ್ಲಿ ಅಗಾಧವಾದಂಥ ಜ್ಞಾನ ಇಟ್ಕೊಂಡು, ವಯಸ್ಸು ಕಿರಿಯರಾದರೂ ಕೂಡ ಸಾಹಿತ್ಯ ಜ್ಞಾನ ಅಪಾರವಾಗಿದೆ, ಅಗಾಧವಾಗಿ ಜ್ಞಾನನ ಬಳಸ್ಕೊಂಡಿರುವಂಥದ್ದು. ಇವರು ಮೊದಲ ಕವನ ಸಂಕಲನ ಆಗಿ ಉಸೆ ಮೂಡಿದಾಗ ಅನ್ನುವಂಥ ಒಂದು ಕವನ ಸಂಕಲನ ಲೋಕಾರ್ಪಣೆಗೊಳಿಸಿದ್ದಾರೆ. ಜೊತೆಗೆ ಚೇತನ ಸಂಪಾದಿತ ಕೃತಿನೂ ಕೂಡ ಇವರು ಲೋಕಾರ್ಪಣೆಗೊಳಿಸಿರುವಂಥದ್ದು. ತುಂಬ ಏನು ಇವರು ಬರೆಯುವಂಥ ಪದಪುಂಜಗಳು ತುಂಬ ಅದ್ಭುತವಾಗಿರುತ್ತೆ. ಸೊ ಒಂದು ಪದನ ಅರ್ಥೈಸ್ಬೇಕು ಅಂದರೆ ತುಂಬ, ಈಗ ನಮ್ಮ ಮೈಸೂರು ಪ್ರಾಂತ್ಯದವ್ರಿಗೆ ಸ್ವಲ್ಪ ಕೆಲವೊಂದು ಪದಗಳು ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಸೊ ಆದರೆ ಅದು ಅರ್ಥ ತಿಳಿದು ಬಿಟ್ಟರೆ ವಿಶಾಲವಾದಂಥ ಅರ್ಥ ಇರುವಂಥ ಪದಗಳನ್ನ ಅವರು ಪದಪುಂಜಗಳನ್ನ ಬಳಸುವಂಥದ್ದು. ಇದು ಉಷಾರವರ ಒಂದು ವೈಶಿಷ್ಟ್ಯತೆ. ನನಗೆ ಒಬ್ಬಳು ತಂಗಿಯಾಗಿ ಹಲವಾರು ವರ್ಷಗಳಿಂದನೂ ಕೂಡ ನನ್ನ ಒಡನಾಟದಲ್ಲಿ ಇರುವಂಥದ್ದು. ಇವರು ಕೂಡ ನನಗೆ ಫೇಸ್ಬುಕ್ನಲ್ಲೇ ಸಿಕ್ತಂಥ ಒಬ್ಬಳು ಅದ್ಭುತವಾದಂಥ ಬರಹಗಾತಿ ತಂಗಿ. ಸೊ ಇವ್ರದ್ದು ಒಂದು ಬರಹನ ನಾನು ವಾಚನ ಮಾಡಬೇಕು ಅಂತ ಅಂದಾಗ ಇವ್ರಿಗೆ ನಾನು ಕರೆ ಮಾಡಿ ದೂರವಾಣಿ ಮೂಲಕ ಒಂದಷ್ಟು ಮಾಹಿತಿಗಳನ್ನ ನಾನು ಪಡ್ಕೊಂಡಾಗ ನಿಜಕ್ಕೂ ನನಗೆ ಆಶ್ಚರ್ಯ ಆಯಿತು. ಯಾಕೆಂದರೆ ಇಷ್ಟು ಚಿಕ್ಕ ವಯಸ್ಸಿಗೆ ಇಂಥ ಹೆಣ್ಮಕ್ಳುಗಳು ಎಷ್ಟೆಲ್ಲ ಸಾಧನೆಗಳನ್ನ ಮಾಡಿರ್ತಾರೆ, ನಮಗೆ ಗೊತ್ತಿಲ್ಲದೆ ಎಲೆಮರೆಕಾಯಾಗಿ ಹಲವಾರು ಕ್ಷೇತ್ರಗಳಲ್ಲಿ ಗುರುತಿಸ್ಕೊಂಡಿರುವಂಥ, ಸಾಕಷ್ಟು ತೆರೆಮರೆಯಲ್ಲಿ ಇರುವಂಥ ಮಹಿಳೆಯರಲ್ಲಿ ಇವಳು ಕೂಡ ಒಬ್ಬಳಾಗಿ ಇರುವಂಥದ್ದು. ಸೊ ಇವ್ರದ್ದು ನಾನು ವಿಚಾರಿಸಿದಾಗ, ನೀವು ಇಷ್ಟೆಲ್ಲ ಕೆಲಸ ಮಾಡಿದ್ದೀರಾ, ನಿಮ್ಗೇನಾರು ಪ್ರಶಸ್ತಿ ಪುರಸ್ಕಾರಗಳು ಬಂದಿದೆಯಾ ಅಂತ ನಾನು ಕೇಳಿದಾಗ ಅವ್ರು ಕೊಟ್ಟಿರೋದು ನಿಜಕ್ಕೂ ಆಶ್ಚರ್ಯ ಆಯಿತು. ಒಂದು ಇವ್ರಿಗೆ ಮೇಘಮೈತ್ರಿ ಅನ್ನುವಂಥ ಒಂದು ಗೌರವ ಪುರಸ್ಕಾರ ಲಭಿಸಿದೆ. ಜೊತೆಗೆ ಕರ್ನಾಟಕ ಸೇವಾರತ್ನ ಅನ್ನುವಂಥ ಪ್ರಶಸ್ತಿ ಕೂಡ ಇವರಿಗೆ ಒಂದು ಸಂಘಟನೆಯಿಂದ ಬಂದಿದೆ. ಹಾಗೆಯೇ ಬೆಳವಾಡಿ ಮಲ್ಲಮ್ಮ ಅನ್ನುವಂಥ ಪ್ರಶಸ್ತಿ ಕೂಡ ಇವರಿಗೆ ಬಂದಿರುವಂಥದ್ದು. ಜೊತೆಗೆ ಕರ್ನಾಟಕ ರಾಜ್ಯ ಶಿಕ್ಷಕರ ಪರಿಷತ್ತು ಮತ್ತು ಸ್ವರ್ಣಭೂಮಿ ಫೌಂಡೇಶನ್ ವತಿಯಿಂದ ಇವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಇವ್ರ ಮುಡಿಗೆ ಏರಿರುವಂಥ. ಇನ್ನೂ ಹಲವಾರು ಅಭಿನಂದನೆಗಳು ಮತ್ತು ಹಲವಾರು ಪ್ರಶಸ್ತಿಗಳು ಇವ್ರ ಮುಡಿಗೇರಿದೆ. ಇದು ಉಷಾ ಅವರ ಒಂದು ಸಾಧನೆ. ಈ ಕಾರಣಕ್ಕಾಗಿ ಉಷಾ ಅವ್ರದ್ದು ಇವತ್ತೊಂದು ಕವಿತೆಯ ಶೀರ್ಷಿಕೆ ಹೊತ್ತು ನಾನು ಅವ್ರ ಬರಹನ ನಿಮ್ಮ ಮುಂದೆ ವಾಚನ ಮಾಡಬೇಕು ಅಂತೇಳಿ ಬಂದಿರುವಂಥದ್ದು. ಸೊ ಇವರ ಕವಿತೆಯ ಶೀರ್ಷಿಕೆ ಬಂದು ಕಾಮನ ಬಿಲ್ಲು ಅಂತೇಳಿ. ಈ ಕಾಮನ ಬಿಲ್ಲು ಅನ್ನುವಂಥ ಶೀರ್ಷಿಕೆನ ಹೊತ್ತಿರುವಂಥ ಒಂದು ಬರಹನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಹುಟ್ಟುವ ಒಂದೊಂದು ಕವಿತೆಯ ಸಾಲುಗಳು ಪ್ರೇಮದ ಪ್ರಾಮಾಣಿಕತೆಯ ಕುರುಹುಗಳು. ಹುಟ್ಟುವ ಒಂದೊಂದು ಕವಿತೆಯ ಸಾಲುಗಳು ಪ್ರೇಮದ ಪ್ರಾಮಾಣಿಕತೆಯ ಕುರುಹುಗಳು.
ನಿನ್ನೆಡೆಗೆ ಒತ್ತು ನಡೆಯುವ ಪುಟ್ಟ ಕನಸಿನ ಪ್ರತಿ ರಾತ್ರಿಯೂ ಫಳಫಳಿಸುವ ವಜ್ರದಂತೆ. ನಿನ್ನೆಡೆಗೆ ಒತ್ತು ನಡೆಯುವ ಪುಟ್ಟ ಕನಸಿನ ಪ್ರತಿ ರಾತ್ರಿಯೂ ಫಳಫಳಿಸುವ ವಜ್ರದಂತೆ. ಕೆನ್ನೆಗೊಂದು ಹೂ ಮುತ್ತನಿಟ್ಟ ಎದೆಯಲ್ಲಿ ಕವಲೊಡೆದ ಕಾಮನ ಬಿಲ್ಲಿನ ವೈಭವಿಸುವ ಪ್ರೇಮದ ರಂಗು. ಕೆನ್ನೆಗೊಂದು ಹೂ ಮುತ್ತನಿಟ್ಟ ಎದೆಯಲ್ಲಿ ಕವಲೊಡೆದ ಕಾಮನ ಬಿಲ್ಲಿನ ವೈಭವಿಸುವ ಪ್ರೇಮದ ರಂಗು. ತೆರೆಗಳಂತೆ ತೆರೆದುಕೊಳ್ಳುವ ಹಾಳೆಯ ಮೇಲಿನ ಅಕ್ಷರಗಳು ಹೆಮ್ಮೆಯಿಂದಲೇ ಬೀಗುತ್ತವೆ, ಕೆಲ ಕಡೆ ಬಾಗುತ್ತವೆ ಕೂಡ. ತೆರೆಗಳಂತೆ ತೆರೆದುಕೊಳ್ಳುವ ಹಾಳೆಯ ಮೇಲಿನ ಅಕ್ಷರಗಳು ಹೆಮ್ಮೆಯಿಂದಲೇ ಬೀಗುತ್ತವೆ, ಕೆಲ ಕಡೆ ಬಾಗುತ್ತವೆ ಕೂಡ. ಪ್ರಶ್ನೆಗೂ ನಿಟ್ಟುಸಿರಿಟ್ಟು ಉತ್ತರಿಸುವ ಅವನ ಮಾತುಗಳು ನಿಜವಾದರೂ ಮೌನ ಸ್ಪರ್ಶ. ಪ್ರಶ್ನೆಗೂ ನಿಟ್ಟುಸಿರುನಿಟ್ಟು ಉತ್ತರಿಸುವ ಅವನ ಮಾತುಗಳು ನಿಜವಾದರೂ ಸ್ಪರ್ಶ ಮೌನ. ಕಾಡುವ ಸಣ್ಣ ಮಲ್ಲಿಗೆ ಘಮ ಬಸವಳಿದ ಬೆಳಗಿನ ಜಾವದ ಆರೈಕೆಯ ಹಾಡು. ಕಾಡುವ ಸಣ್ಣ ಮಲ್ಲಿಗೆ ಘಮ ಬಸವಳಿದ ಬೆಳಗಿನ ಜಾವದ ಆರೈಕೆಯ ಹಾಡು. ಪಾರಿಜಾತದ ತೆಕ್ಕೆಗೆ ಕಾಯುವ ಅಂಗಳದ ರಂಗೋಲಿ ಸಾಲು. ಪಾರಿಜಾತದ ತೆಕ್ಕೆಗೆ ಕಾಯುವ ಅಂಗಳದ ರಂಗೋಲಿ ಸಾಲು. ಎಲ್ಲ ಎಲ್ಲವನ್ನು ಎದೆಗೂಡಿನಲ್ಲಿ ಬಚ್ಚಿಟ್ಟುಕೊಳ್ಳುವ ಗುಬ್ಬಚ್ಚಿಯ ಒಡಲಿನವನು. ಎಲ್ಲ ಎಲ್ಲವನ್ನು ಎದೆಗೂಡಿನಲ್ಲಿ ಬಚ್ಚಿಟ್ಟುಕೊಳ್ಳುವ ಗುಬ್ಬಚ್ಚಿಯ ಗುಡಿಲವನು, ಗುಬ್ಬಚ್ಚಿಯ ಒಡಲಿನವನು, ಗುಬ್ಬಚ್ಚಿಯ ಒಡಲಿನವನು. ಇದು ನಮ್ಮ ಉಷಾ ಸಿಸ್ಟರ್ ಬರೆದಂಥ ಒಂದು ಅದ್ಭುತವಾದ ಅವನ ನಲ್ಲನ ಕುರಿತು ಬರೆದಂಥ ಒಂದು ಪ್ರಿಯಕರನ ಕುರಿತು ಬರೆದಂಥದ್ದು. ಅಂದರೆ ಏನು ಸಾಮಾನ್ಯ ಹೇಳ್ತೀವಲ್ಲ ನಾವು ಕವಿತೆ, ಕವಿಗಳು ಏನು ಕನಸಿನ ಲೋಕದಲ್ಲೇ ವಿಹರಿಸ್ತೀವಿ ಅಂತ. ಸೊ ಹಂಗೆ ಇದು ಕೂಡ ಉಷಾ ಅವರು ಒಬ್ಬ ಪ್ರಿಯಕರನ್ನ ಕುರಿತು ಬರೆದಂಥ ಒಂದು ಬರಹ. ತುಂಬ ಸೊಗಸಾಗಿದೆ ಸಿಸ್ಟರ್. ಮತ್ತಷ್ಟು ಸಾಹಿತ್ಯ ಕೃಷಿನಲ್ಲಿ ನೀವು ಕೃಷಿ ಮಾಡ್ತಾ ಮತ್ತಷ್ಟು ಪುಸ್ತಕಗಳನ್ನ ಲೋಕಾರ್ಪಣೆ ಮಾಡಿ ಅಂತೇಳಿ ಹಾರೈಸ್ತಾ, ಮುಂದಿನ ನಿಮ್ಮ ಬದುಕು ಹಸನಾಗಿರಲಿ ಅಂತ ಆಶಿಸ್ತಾ, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ, ನಿಮ್ಮ ಕವಿತೆನ ವಾಚನ ಮಾಡೋದಕ್ಕೆ ಧನ್ಯವಾದಗಳು ಸಿಸ್ಟರ್. ನಿಮ್ಗೆ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.